ಎಲ್ಲ ಹೋಗ್ತೀವಿ. ಈ ತರ ಮಾಡೋಣ. ಪಾರ್ಕಲ್ಲಿ ಓಡಾಟ ಓಡಾಟ ಮುಗೀತು. ಮಕ್ಕಳು ಆಟ ನೋಡೋದು, ಚಟ್ನಿ, ಆಮೇಲೆ ರಾಜಗಿರಿ ಪಲ್ಯ, ಕಸ ಗುಡಿಸು, ಪಾತ್ರೆ ತೊಳಿ, ದೀಪ ಹಚ್ಚು. ಕಳೆದು ಹೋಗ್ಬಿಟ್ಲು ಭಾಗ್ಯ. ರವೆ ರವೆ ಸಿಗ್ತಾ ಇದೆ ಹ್ಮ್ ಅನ್ನೋ ಅಷ್ಟು ಆಗಿದೆ. ಐಸ್ ಕ್ರೀಮ್ ಕೆಳಗಡೆ ಬಿಟ್ಟು ಹೇಳ್ಬೇಕು ಭಾಗ್ಯ. ನಮಸ್ಕಾರ. ನನ್ಗಂತೂ ಹೊಟ್ಟೆ ಹುರ್ದೋಗ್ತಿದ್ದ ಕಾಯಿ ಕೆಂಪು ಗಣ್ಣಾಗಿದೆ ಅನ್ಸುತ್ತೆ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ.
ನಿನ್ನೆ ಬಿದ್ದಿತ್ತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗು ಸಾಯಂಕಾಲ ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ, ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಅಂತ ನಾನು ನಿಮಗೆ ಹೇಳ್ತೀನಿ. ಹಾಗೆ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಹೋಗ್ತಾ ಇದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನು ಭಾಗ್ಯ ಇಬ್ಬರೇ ಹೋಗ್ತಾ ಇದೀವಿ. ಯಾರು ಬರಲ್ಲ ಅಂತ ಇವತ್ತು. ನಾನು ಕರ್ದೆ ಅವ್ರಿಗೆ, ಬನ್ರಿ ಹೋಗೋಣ ಅಂತ. ಇಲ್ಲ, ಅವ್ರು ಬರಲ್ಲ ಅಂತೆ, ನೆಕ್ಸ್ಟ್ ಭಾನುವಾರ ಬರ್ತಾರಂತೆ. ಅವಾಗ ನಾನು ಹೋಗಲ್ಲ ಅಷ್ಟೆ. ನನಗೆ ನನಗೆ ಬೇಡ ಬಿಡಿ, ಯಾಕೆ ಎಲ್ಲ ಮಾತುಗಳು. ಸರಿ ಓಕೆ, ಎಲ್ಲಿ ಹೋಗ್ತಾ ಇದೀವಿ ಅಂದರೆ, ನಮಗೆ ಮನೆಯಲ್ಲಿ ಕೂತ್ಕೊಂಡು ಸಾಕಾಗಿದೆ. ನಾನು ಅವಾಗವಾಗ ಹಿಂಗೆ ನೋಡ್ತೀನಿ ಹಿಂಗೆ ನೋಡ್ತೀನಿ ಅನ್ಕೊಂತೀರಲ್ವ, ಯಾಕೆ ನೋಡ್ತೀನಿ ಅಂತ ಗೊತ್ತಾ ನಿಮಗೆ? ಅದು ನೋಡ್ತೀನಿ, ಇಲ್ಲಿ ಬಾಗಿಲು ಮುಚ್ಚಿರ್ತೀನಿ, ಹಾಗಾಗಿ ಅಲ್ಲಿ ನೋಡ್ತಾ ಇರ್ತೀನಿ ಅಷ್ಟೇ. ಅಪಾರ್ಥ ಮಾಡ್ಕೋಬೇಡ್ರಿ ಯಾರು. ಮನೇಲಿ ಕೂತ್ಕೊಂಡು ತುಂಬ ಬೇಜಾರಾಗ್ತಾ ಇದೆ. ಹಾಗೆ ಆಚೆ ಕಡೆ ಹೋಗೇ ಇಲ್ಲ. ಒಂದು ಸ್ವಲ್ಪ ಇವತ್ತು ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಭಾಗ್ಯನು ನಾನು ಇಬ್ಬರು ಹೋಗ್ತಾ ಇದ್ದೀವಿ. ತುಂಬ ದಿನಗಳಾಯಿತು ಹೊರಗಡೆ ಹೋಗಿ. ಹೊರಗಡೆ ಹೋಗ್ಬಿಟ್ಟು ಬರೋಣ. ಹೊರಗಡೆ ವಾತಾವರಣ ಹೆಂಗಿದೆ, ಜನಗಳು ಹೆಂಗಿದ್ದಾರೆ ಸ್ವಲ್ಪ ವಿಚಾರಿಸ್ಕೊಂಡು ನೋಡಿಕೊಂಡು ಬರೋಣ. ತುಂಬ ದಿವಸ ಆಯಿತು ಜನಗಳನ್ನ ವಿಚಾರಿಸಿಲ್ಲ, ನೋಡಿಲ್ಲ, ಹೆಂಗಿದಾರೋ ಎತ್ತಾನೋ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಹೋಗಿ ಅತ್ತ ನೋಡ್ಕೊಂಬರೋಣ ಕಣ್ರೀ. ನಮ್ಮೂರ ಭಾಷೆ ನಮಗೆ ಚಂದಲ್ರಿ. ಇದು ನಮ್ಮೂರ ಭಾಷೆ ಅಲ್ಲ ಕಣ್ರಿ, ಅದು ಗೊತ್ತಿಲ್ಲ ಯಾವ ಊರ ಭಾಷೆ ಏನೋ ಬಂದ್ಬಿಡ್ತು ಹಂಗೆ ಬಾಯಿಗೆ. ಅಮ್ಮ ಎಲ್ಲಿದೆಮ್ಮ? ಎಲ್ಲಿ ಭಾಗ್ಯ? ಭಾಗ್ಯ ಆಲ್ರೆಡಿ ಹೊರಗಡೆ ಹೋಗ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ನಾವು ಹೊರಗಡೆ ಹೋಗಿ ಪಾನಿಪುರಿನೋ ಐಸ್ ಕ್ರೀಮು ತಿಂದು ಬರೋಣ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ನೋಡ. ಓಡೋ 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 ಭಾಗ್ಯಮ್ಮ, ಓಡೋ ಭಾಗ್ಯಮ್ಮ. ನೋಡ್ರಿ ಬಂದ್ಲು ಭಾಗ್ಯ. ಎಲ್ಲಿ ಭಾಗ್ಯ ಕಾಣ್ತಾ ಇಲ್ಲ? ಇಲ್ಲಿದೆಯಾ?
ಭಾಗ್ಯ ನಾನಿಬ್ರು ಹೋಗ್ತಾ ಹಾಗೆ ಎಷ್ಟು ದಿವಸ ಆಯಿತು ಹೊರಗಡೆ ಹೋಗಿ?
ಗೊತ್ತಿಲ್ಲ.
ಯಾವಾಗ ಹೋಗಿದ್ವಲ್ಲ, ಯಾವಾಗ ಅದು? ಸಚಿನ್ ಬಂದಾಗ ಹೋಗಿರೋದು.
ದೊಡ್ಡ ಪಾರ್ಕಿದ.
ಹಾ, ನಮ್ಮ ತಮ್ಮ ಬಂದಿದ್ದಲ್ಲ ಅವಾಗ ಹೋಗಿರೋದು, ಮತ್ತೆ ವಾಪಸ್ ಹೋಗಿಲ್ಲ ನಾವು.
ನಾ ದೊಡ್ಡ ಪಾರ್ಕಿಗೆ ಹೋಗಿಲ್ಲ.
ಯಾಕೆ ಹೋಗಿಲ್ಲ? ಅವತ್ತು ಮಳೆ ಬಂತಲ್ಲ, ಮಳೆ ಬಂತಲ್ಲ ಭಾಗ್ಯ, ಅವತ್ತ ಮಳ್ಯಾಗ ಹೋಗಿ ಬಂದ್ವಲ್ಲ ಅಲ್ಲಿ ದೊಡ್ಡ ಪಾರ್ಕಿಗೆ ಮಳ್ಯಾಗ.
ಇಲ್ಲ.
ಆ ತಲೆ ಮೇಲೆ ಅಕ್ಕಲ್ಲಿ ಎತ್ತಾಕ್ಬಿಡ್ತೀನಿ, ಆಮೇಲೆ ಎಚ್ಚರ ಆಗ್ಬಿಡ್ತೈತಿ ನಿಮ್ಗೆ ಹುಷಾರು.
ಇಲ್ಲ, ಕರೆನ.
ಅಯ್ಯೋ, ನಾನು ಹೇಳಬೇಕು, ನನಗೆ ಮರುವಿರೋದು ಭಾಗ್ಯ, ನಿನಗಲ್ಲ ಭಾಗ್ಯ.
ಖರನೇ ಇಲ್ಲ.
ನೋಡಿ ಫ್ರೆಂಡ್ಸ್, ಈ ಥರ ಜನಗಳನ್ನ ಏನು ಮಾಡೋದು? ಇಲ್ಲೆಲ್ಲ ದಾರಿ ಬಂದ್ ಮಾಡ್ಬಿಟ್ಟವ್ರೆ.
ಯಾವಾಗ ಅವಾಗ ಯಾರು ಇದ್ರು?
ಏ ಭಾಗ್ಯ, ನಾನು, ನೀನು, ಸಿದ್ಧಾರ್ಥ, ಸಚಿನು
ಅದೆಲ್ಲ ವೈಟ್ ಹೌಸ್ಗೆ ಹೋಗಿದ್ದು.
ವೈಟ್ ಹೌಸ್ ಹೋಗಿ ಸಿದ್ದಣ್ಣನೂ ಬಂದಿದ್ದ ಅನ್ಸುತ್ತೆ ಅವತ್ತು. ಹಾ, ಸಿದ್ದಣ್ಣ ಬಂದಿದ್ದ. ಸಿದ್ದಣ್ಣ
ಸಿದ್ದಣ್ಣ ಅಲ್ಲ, ಆಕಿದ್ದನು
ಯಾಕನು?
ಪ್ರವೀಣ್ ಅಂಕಲ್.
ಏ ಅವರೆಲ್ಲ ಭಾಗ್ಯ ಮೊನ್ನೆನೆ ನೋಡಿ ಭಾಗ್ಯನ ಫುಲ್ ಮರ್ತೋಗಿದೆ ಸ್ವಲ್ಪ ಇರಿ ತೋರಿಸ್ಬೇಕು ಇಲ್ಲಿ. ಏನು ಗೊತ್ತಾ, ಸುಮ್ಮನೆ ಹೋಗ್ತಾ ಇದ್ದೆ ರೋಡಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನನಗಂತೂ ಹೊಟ್ಟೆ ಉರ್ದೋಗ್ತಿದ್ದ ಆ ಕಾಯಿ ನೋಡಿ ನಿಮಗೆ ಕಾಣ್ತಾ ಇದೆಯಾ ನಿಜವಾಗ್ಲೂ? ಅಯ್ಯೋ, ವಿಡಿಯೋದಲ್ಲಿ ಕಾಣ್ತಾ ಇಲ್ಲ ಭಾಗ್ಯ. ಸೀತಾಫಲಕಾಯಿ ಅಲ್ಲ, ರಾಮಫಳಕಾಯಿ ಎಷ್ಟೊಂದಿದೆ ಗೊತ್ತಾ ಮೇಲೆ. ನನಗೆ ತುಂಬ ಇಷ್ಟ ಆ ಹಣ್ಣು ಫ್ರೆಂಡ್ಸ್. ಅಲ್ಲಿ ಇದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಕೆಂಪು ಹಣ್ಣಾಗಿದೆ.
ನಿನ್ನೆ ಬಿದ್ದಿತ್ತು.
ಎಲ್ಲಿ ಭಾಗ್ಯ? ಇಲ್ಲಿ ಹಣ್ಣೇ ಕಾಣ್ತಾ ಇಲ್ಲ ಗಿಡದಲ್ಲಿ, ಗಿಡದಲ್ಲಿ
ಪರವಾಗಿಲ್ಲ ಬಿಡು, ನಿನ್ನೆ ಬಿದ್ದಿತ್ತಮ್ಮ.
ನಿಜ. ಹಾಂ, ಇಲ್ಲಿ ಇಲ್ಲಿ ಕಾಣಿಸುತ್ತೆ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ಅಲ್ಲಿ ನೋಡಿ. ಹಾಂ, ಅದು ಹಣ್ಣಾಗಿ ಯಾವುದೋ ಹಕ್ಕಿ ಕುಕ್ಕಿ ತಿಂದ್ಬಿಟ್ಟೈತೆ. ಇನ್ನು ಇಲ್ಲಿ ಕಾಣ್ತಾ ಇದೆ ನೋಡಿ, ಎಷ್ಟೊಂದಿದೆ ನೋಡಿ ಅಲ್ಲಿ. ಅಲ್ಲಿ ಎರಡಿದೆಯಾ, ಅಲ್ಲಿ ನೋಡಿ ಇಲ್ಲೊಂದಿದೆಯಾ. ಆಮೇಲೆ ಹಿಂಗೆ ಕೆಳಗಡೆ ಬಂದರೆ ಕೂದಲು ಬಿಡು ಮಾರೈತಿ. ಇಲ್ಲಿ ನೋಡ್ರಿ, ನೋಡ್ರಿ, ಇಲ್ಲಿ ಎರಡು ಹಣ್ಣಿದೆ. ಎಲ್ಲಿ ಬಗ್ಗೆ? ಇಲ್ಲಿ ಎಲ್ಲಿ ಎಲ್ಲಿ ಇಲ್ಲಿ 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 ಹಾಂ, ಇಲ್ಲಿ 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 ನೋಡಿ. ಇದು ರಾಮಫಳಕಾಯಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದ್ರದ್ದು ಇಲ್ಲೆಲ್ಲ ಒಂದು ತೊಟ್ಟು ಬಿದ್ದಿತ್ತು. ಎಲ್ಲಿ ಭಾಗ್ಯ? ಕಲ್ಲಿ ಅಲ್ಲಿ ನೋಡಿ, ಅಲ್ಲಿ ಬಿದ್ದಿದೆ. ಇದು ಪಾರ್ಕ್ ಒಳಗಡೆ ಗಿಡ. ದೇವ್ರು ನನಗೋಸ್ಕರ ಒಂದು ಹಣ್ಣು ಉದುರಿಸ್ಬಾರ್ದ ಮೇಲಿಂದ?
ಈ ಪಾರ್ಕಿಗೆ ಹೋಗೋದು.
ಅಯ್ಯೋ ಫ್ರೆಂಡ್, ಅಯ್ಯೋ ನನಗೆ ಆ ಕಾಯಿ ನೋಡಿದಾಗಿಂದ ನನ್ನ ಕಾಲು ಮುಂದೆನೇ ಹೋಗ್ತಾ ಇಲ್ಲ. ಭಾಗ್ಯ ಇಲ್ಲೇ ಇದೆ ಭಾಗ್ಯ, ನೋಡಿಲ್ಲಿ.
ಎಲ್ಲೈತೆ? ಕಿತ್ಕೋ.
ಯಾರು ದಯವಿಟ್ಟು ಫ್ರೆಂಡ್ಸ್ ಬೈಕೋಬೇಡಿ, ನನಗೆ ತುಂಬ ಇಷ್ಟ ಹಣ್ಣು. ಆ ರಾಮಫಳಕಾಯಿ ನಿಮ್ಗೆ ಯಾರಿಗೆಲ್ಲ ಗೊತ್ತು, ಯಾರಿಗೆಲ್ಲ ಇಷ್ಟ, ದಯವಿಟ್ಟು ಕಮೆಂಟ್
ಏನೂ ಆಗಿಲ್ಲ.
ಇಲ್ಲ, ಏನು ಮಾಡೋದು ಫ್ರೆಂಡ್ಸ್, ಸಿಕ್ಕಿಲ್ಲ.
ಮಾಡಿ.
ಒಂದು ಕಲ್ಲು ಹೊಡೆದೆ, ಅದಕ್ಕೂ ಬೀಳಲೇ ಇಲ್ಲ ಏಟು, ಎಲ್ಲೋ ಬಿದ್ದೋಗ್ಬಿಡ್ತು ಏಟು.
ಇನ್ನು ಹೋಗ್ತಾ ಇದ್ದೀವಿ ನೋಡಿ ಈ ರೋಡಲ್ಲಿ. ಭಾಗ್ಯನ್ಗೆ ಯಾವಾಗೂ ನಾನು ಬಿಡೋಕ್ಕೆ ಬರ್ತೀನಲ್ಲ, ಇಲ್ಲೇ ಅವಳು ಸ್ಕೂಲ್ಗೆ ಹೋಗೋಕ್ಕೆ ಬರ್ತಾಳಲ್ವ, ಇದೇ ರೋಡದು ನೋಡಿ. ರೋಡ್ ದಾಟ್ಕೊಂಡು ಇವಾಗ ಇಲ್ಲಿ ಬಂದ್ವಿ. ಹಾಗೆ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ನಿಮಗೆ ಅನ್ಕೊತಾ ಇದ್ದೀರಲ್ವ, ಎಲ್ಲಿ ಹೋಗ್ತಾ ಇದೀವಿ ಅಂತ ಎಲ್ಲ ತೋರಿಸ್ತೀನಿ ಬನ್ನಿ ನಿಮಗೆ. ಮುಂಚೆ ಎಲ್ಲ ಬಂದಿದ್ದೀನಿ ನಾನು ಈ ಜಾಗಕ್ಕೆ, ತೋರಿಸಿದ್ದೀನೆಲ್ಲ ನೆನಪಿಲ್ಲ.
ತೋರ್ಸಿದ್ದೆ.
ತುಂಬಾ ಚೆನ್ನಾಗಿರುತ್ತೆ, ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ.
ಅಂದ್ರೆ ಇವಾಗ್ಲೂ
ಆಮೇಲೆ ಒಳ್ಳೆ ವಾತಾವರಣ, ಮಕ್ಕಳ ಆಟ ಆಡೋದು ನೋಡಿ ಖುಷಿ ಪಡ್ಬೋದು, ವಯಸ್ಸಾದವರು ವಾಕಿಂಗ್ ಮಾಡೋದು ನೋಡಿ ಕಲಿಬೋದು. ಮಿಕ್ಕಿದ್ದು ಮುಂದಿಂದು ನಾನು ಯಾವುದು ಹೇಳಲ್ಲ, ಅದೆಲ್ಲ ಹೇಳೋ ಥರ
ಯಾಕೆ?
ಹಾಗೆ ಇಲ್ಲಿ
ಅಲ್ಲ. ಎಕ್ಸಸೈಸ್ ಎಕ್ಸಸೈಸ್ ಮಾಡೋಕ್ಕಿದೆ, ಒಳ್ಳೊಳ್ಳೆ ಏನಿದಾವೆ ಎಕ್ಸಸೈಸ್ ಮಾಡೋಕ್ಕೆಲ್ಲ ಇದೆ, ಚೆನ್ನಾಗಿದೆ.
ಮೀಟಿಂಗ್ ಮಾಡ್ಬೋದು.
ಫ್ರೆಂಡ್ಸ್ಗಳೆಲ್ಲ ಬಂದು ಮೀಟಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿರೋ ಜಾಗ. ಹಿಡ್ಕೋ ಭಾಗ್ಯ, ಎಲ್ಲ ನಾನೇ ಮಾಡ್ಬೇಕಾ ಚಿಕ್ಕ ಮಕ್ಳ ಥರ?
ಮಾಮ ಅಲ್ಲಿ ಬರ್ತೈತೆ, ಬಾ ನೋಡೋಣ.
ಹಾವು ಇದೆ ಎಚ್ಚರಿಕೆ ಹಾಕ್ಬಿಟ್ಟವ್ರೆ, ಹಾವಿದೆ ಎಚ್ಚರಿಕೆ ಅಂತ.
ಭಾಗ್ಯ.
ಎಷ್ಟೋ ಸತಿ ಬಂದಿದೀವಲ್ಲ ಈ ಪಾರ್ಕಿಗೆ. ಇದು ಪಾರ್ಕ್ ಹೆಸರು ಓದ್ಕೊಂಬಿಡಿ
ಕೆಳಗಡೆ ಇದೆ.
ನೋಡಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪಾರ್ಕ್ ಓಪನ್ ಆಗಿದೆ ಅಷ್ಟೇ ನಾನು ಹೇಳೋದು, ಮಿಕ್ಕಿದೆಲ್ಲ ನೀವೇ ಓದ್ಕೋಬೇಕು.
ತೆಗ್ದಿದ್ದೆ.
ನೋಡಿ ಎಷ್ಟು ಜನ ಇದ್ದಾರೆ, ಮಕ್ಕಳು ಎಷ್ಟು ಆಟ ಆಡ್ತಾ ಇದ್ದಾರೆ, ಹಾಗೆ ಎಷ್ಟೊಂದು ಧೂಳಾಗ್ಬಿಟ್ಟಿದೆ ನೋಡಿ ಇಲ್ಲಿ ಒಳಗಡೆ. ಅಯ್ಯೋ ಭಾಗ್ಯ, ನಾನೇ ಬಿದ್ದೋಗೋ ತರ ಇದೆ ನೋಡ್ರಿ. ಮಕ್ಕಳು ಆಡೋದು ನೋಡೋದೇ ಒಂದು ಸಂಭ್ರಮ. ಆ ತಾಯಿ ತಂದೆ ಕರ್ಕೊಂಬಂದು ಆ ಮಕ್ಕಳನ್ನ ಮುಂದೆ ನಿಂತ್ಕೊಂಡು ಅವ್ರನ್ನ ಮೇಲೆ ಕಳ್ಸಿ ಕೆಳಗಡೆ ಇಳಿಸಿ ಅವ್ರ ಜಾಗಕ್ಕೆ ಬಂದಾಗ ಇವ್ರು ಹಿಡ್ಕೊಂಡು ಎಷ್ಟು ಚಂದ ಇರುತ್ತೆ ಗೊತ್ತಾ.
ಹೌದಾ
ನೋಡಿ ಎಷ್ಟೊಂದು ಮಕ್ಕಳು ಆಟ ಆಡ್ತಾ ಇದ್ದಾರೆ. ಜಾತ್ರೆ ಜಾತ್ರೆ ತರ ಇರುತ್ತೆ ಭಾನುವಾರ ಎಲ್ಲ ಇಲ್ಲಿ.
ಆಡ್ಲಿ?
ಫೋನ್ ಚಾರ್ಜೇ ಖಾಲಿ ಆಗ್ಬಿಟ್ಟೈತೆ.
ಅಮ್ಮ, ನಾನು ಇದ್ರಲ್ಲಿ ಎಲ್ಲ ಆಟ ಆಡ್ಲಿ?
ನೀನ್ ಎದ್ರಲ್ಲಾದ್ರೂ ಆಟ ಆಡು ಹೋಗು.
ಆಟ ಆಡಕ್
ಹೋಗಂಗಿದ್ರೆ ಬೇಗ ಹೋಗು, ನಾನು ತುಂಬಾ ಹೊತ್ತಿರಲ್ಲ, ನನ್ ಕೆಲ್ಸ ಐತಿ ಇನ್ನು ಮನ್ಯಾಗ.
ಬಾ.
ಎದಕ್ ಕರ್ಕೊಂಬಂದಿ ಮತ್ ನನಗ್ ನೀ?
ಆಟ ಆಡ್ಲಿಕ್ಕಂತಾನೆ ಕರ್ಕೊಂಡ್ ಬಂದೆ.
ಮತ್ ಹೋಗು, ಅಲ್ಲಿ ಹೋಗು, ಅಷ್ಟೊಂದ್ ಜಾಗ ಫ್ರೀ ಐತಲ್ಲ,
ಎಷ್ಟ್ ಮಂದಿ ಅದಾರ ನೋಡ್. ಬೇಡಪ್ಪ,
ಹೋಗು ಭಾಗ್ಯ.
ಸುಮ್ಮನೆ ತಿರ್ಗಾಡ್ಕೊಂಡು ಹೋಗೋಣ ಬಾ.
ಏ ಹೋಗಲ್ಲಿ ಮೇಲೆ ಹೋಗು, ಅಲ್ಲಿಂದ ಹತ್ಕೊಂಡ್ ಬಾ ಹೋಗು.
ಇಲ್ಲಿ ಕೇಳ್ರಿ.
ಯಾವ ಊರ್ ಜಾತ್ರೆ ಅಂತೀರಾ ಇದು? ನೋಡಿ ಯಾವ ಊರ್ ಜಾತ್ರೆ ತರ ಇದೆ ಇದು. ಎಷ್ಟೊಂದ್ ಜನ ಇದ್ದಾರೆ ಜಾತ್ರೆ ಜಾತ್ರೆ ತರ. ನನಗಂತೂ ತುಂಬಾನೇ ಖುಷಿ ಆಗುತ್ತೆ ಈ ಜಾಗಕ್ಕೆ ಬಂದಾಗ, ಯಾಕಂದ್ರೆ ಎಲ್ಲ ಮಕ್ಳು ಆಟ ಆಡ್ತಾ ಇರ್ತಾರಲ್ವಾ. ತುಂಬಾ ಹಾಗೆ ಬರ್ತಾಳೆ ನೋಡಿ ಅಲ್ಲಿ.
ಹೋಗು
ಸಾಕು.
ಸಾಕಾ? ಅಷ್ಟೇನಾ? ಇದ್ರಲ್ಲಿ ಬಾ, ಗುಡು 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 ಅಂತ. ನನ್ ಮಕ್ಳು ಚಿಕ್ಕವರಿದ್ದಾಗ ಇದೆಲ್ಲ ಸಿಕ್ಕಿಲ್ಲ ನನ್ ಮಕ್ಳಿಗೆ ಆಟ ಆಡ್ಸಕ್ಕೆ. ಆದ್ರೂ ಬಗ್ಗೆ ದೊಡ್ಡೋಳಾದ್ರೂ ಕೂಡ ನನ್ಗೆ ಅದ್ರಲ್ಲೆಲ್ಲ ಆಟ ಆಡಿಸ್ಬೇಕು ಅಂತ ಅನ್ಸುತ್ತೆ. ನನ್ಗೇನೋ ಖುಷಿ ಅವರೆಲ್ಲ ಆಟ ಆಡೋದು ನೋಡಕ್ಕೆ ಅಂದ್ರೆ ತುಂಬಾ ಖುಷಿ ನನ್ಗೆ. ಅವಳಂಗೆ ಜರ್ಕೊಂಡ್ ಬರ್ತಾ ಇದ್ರೆ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ ಇನ್ನೂ ಚಿಕ್ಕ ಮಗು ಬರ್ತಾ ಇದೆ ಏನೋ ಅನ್ಸುತ್ತೆ ನನಗೆ ನಿಜವಾಗ್ಲು. ಅಲ್ಲಿ ಬರ್ತಾ ಇದ್ದಾಳೆ ನೋಡಿ ಭಾಗ್ಯ. ನನ್ಗೆ ಈ ಬಿದಿರಿರೋ ಜಾಗ ಅಂದ್ರೆ ತುಂಬಾನೇ ಇಷ್ಟ. ಆ ನೆರಳು ತುಂಬಾ ತಂಪು, ಆ ಎಲೆ ಎಷ್ಟ್ ಚೆನ್ನಾಗಿರುತ್ತಲ್ವಾ ನೋಡಿ ಹೆಂಗಿದೆ ಅಂತ. ಎಲೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಎಲೆ ನೋಡಿ ಎಷ್ಟು ನೈಸ್ ಆಗಿದೆ ಇದು, ತುಂಬಾನೇ ಇಷ್ಟ ಆಗತ್ತೆ, ಸೂಪರ್ ಆಗಿದೆ ನೋಡು ಹೆಂಗಿದೆ ಎಲ್ಲ.
ನೈಸ್ ಐತೆ ಇಲ್ಲ.
ನಾವ್ ಇವಾಗ ಒಳಗಡೆಯಿಂದ ಅವ್ರು ಆಟ ಆಡ್ತಾ ಇದಾರಲ್ಲ ಅಲ್ಲಿಂದ ಹೊರಗಡೆ ಬಂದ್ವಿ. ಈಗ ಸ್ವಲ್ಪ ಹೊರಗಡೆ ಹೀಗೆ ರೌಂಡ್ ಹಾಕೊಂಡ್ ಬರ್ತೀವಿ. ನೀವ್ ಯಾರೆಲ್ಲ ಯಾವಾಗ ಬೇಜಾರಾದಾಗ ಯಾವ್ಯಾವ ಸ್ಥಳಕ್ಕೆ ಹೋಗ್ತೀರಾ, ಹೇಗೆ ಹೇಗೆ ಟೈಮ್ ಪಾಸ್ ಮಾಡ್ತೀರಾ ಸ್ವಲ್ಪ ಕಮೆಂಟ್ ಮಾಡ್ತೀವಿ ನೋಡಿ. ಅಲ್ಲೆಲ್ಲ ಮಾಡ್ ವಾಕಿಂಗ್ ಮಾಡ್ತಾ ಇದ್ರು. ಅಲ್ಲಿ ಹೋದ್ಮೇಲೆ ನಾನು ವಿಡಿಯೋ ಮಾಡಲ್ಲ, ಯಾಕಂದ್ರೆ ಫಸ್ಟು ನನಗೆ ಪಾರ್ಕಲ್ಲಿ ವಿಡಿಯೋ ಮಾಡೋಕ್ಕೆ ಇಷ್ಟ ಆಗಲ್ಲ. ಆದರೆ ನಾನು ತುಂಬ ಕಂಟ್ರೋಲಿಂದ <laughs> ವಿಡಿಯೋ ಮಾಡ್ತೀನಿ. ಗೊತ್ತಿಲ್ಲ ಜನಗಳು ಯಾರ್ಯಾರು ಹೆಂಗೆ ಹೆಂಗೆ ಬಂದಿರ್ತಾರೆ ಇರುತ್ತೆ ಅಂತ, ಯಾರನ್ನ ಒಯ್ದೆಲ್ಲೋ ಸಿಕ್ಕಾಕಿಸಿ ನಾವು ತಪ್ಪು ಕೆಲಸ ಮಾಡ್ದಂಗೆ ಆಗುತ್ತೆ.
ಪಾಪ ಯಾರ್ಯಾರ ಪರಿಸ್ಥಿತಿ.
ಹಾಗಾಗಿ ನಾನು ಪಾರ್ಕಲ್ಲಿ ತುಂಬ ಯಾವುದು ವಿಡಿಯೋ ಮಾಡೋಕ್ಕೋಗಲ್ಲ. ಎಲ್ಲೆಲ್ಲಿ ಫ್ಯಾಮ್ಲಿ ಇರುತ್ತೋ ಅಲ್ಲಲ್ಲಿ ಸ್ವಲ್ಪ ವಿಡಿಯೋ ಮಾಡ್ತೀನಿ. ಚೆನ್ನಾಗಿ ನನಗೆ ಇಷ್ಟ ಆಗಿರೋ ಜಾಗ ಮಾತ್ರ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆಲ್ಲ ಇಲ್ಲೆಲ್ಲ ಆಡ್ತಾ ಇದ್ದಾರೆ ನೋಡಿ. ಇವಾಗ ನಾವು ಸುಮ್ಮನೆ ರೌಂಡ್ ಹಾಕೊಂಡು ಹೋಗ್ತೀವಿ, ಏನು ಆಟ ಆಡಲ್ಲ. ಈ ನಮ್ಮ ಪಾರ್ಕು ಏನಾಗ್ಬಿಟ್ಟಿದೆ ಅಂದರೆ ಇಲ್ಲಿ ಲಾಲ್ ಬಾಗ್ ಆಗ್ಬಿಟ್ಟೈತೆ. ಎಷ್ಟು ಜನ ಇದ್ದಾರೆ ನೋಡಿ, ಎಲ್ಲಿ ನೋಡಿ ಜನ ಇದ್ದಾರೆ ನೋಡಿ. ಅಲ್ಲಿಂದ ಜನ ಒಂದ್ ಕಡೆ ನಿಂತ್ಕೊಂಡು ತೋರಿಸ್ತೀನಿ. ಎಲ್ಲಿ ನೋಡಿ ಜನ, ಎಷ್ಟು ಜನ ಇದೆ ನೋಡಿ. ಎಲ್ಲಿ ಜನ ಇಲ್ಲ ಅಂತೀರ ನೋಡಿ, ಎಷ್ಟು ಜನ ಅಲ್ಲಿ ಸುತ್ತಮುತ್ತ ಜನ. ಮಕ್ಕಳು ತುಂಟಾಟ, ಹುಡುಗಿಯರ್ ಸೆಲ್ಫಿ ಆಟ, ಅಜ್ಜಂದ್ರ ಓಡಾಟ. ಹಾ ಎಷ್ಟು ಚಂದ ಅಲ್ವಾ ಈ ಜಾಗದಲ್ಲಿ, ಹೆಂಗಿದೆ ನೋಡಿ. ಅಜ್ಜಂದು ಮೊಮ್ಮಗನ ಜೊತೆ ಆಟ, ಅಜ್ಜಿದು ಮೊಮ್ಮ.
ಹುಡುಗಿ ಹುಡುಗಿಯರ ಶಿಲ್ಪಿ ಆಟ, ಮಕ್ಕಳ ತುಂಟಾಟ, ಕಿತ್ತಾಟ, ಚೆಲ್ಲಾಟ. ಇದೇ ನೋಡಿ ಪಾರ್ಕಿನ ಆಟ. ನಮ್ಮಿಬ್ಬರು ಮಕ್ಕಳ ಆಟ, ಸಾರಿ, ನಾವು ಅಮ್ಮ ಮಗಳು ಬಂದಿರೋ ಆಟ. ಈ ಥರ ಓಡಾಡ್ತಾ ಇದೀವಿ ಇಬ್ರೇ. ಏ ಬಾರಿ ಮುಳ್ಳದ ತಂಗಿ, ಹಾಕೊಂಡ್ ನಡಿ. ಬಾರಿ ಗಿಡ ನೋಡ್ರಿ, ಬಡಿ ಬಾರಿ ಗಿಡ, ಬಾರಿ ಬಾರಿ ಗಿಡನೇ ಗೊತ್ತಿಲ್ಲ ಅಂದ್ರೆ ನಾ ಏನು ಮಾಡಲಿ?
ನಮ್ಮ ಅಕ್ಕ ಗಿಡ.
ಅದು ಅಲ್ಲಿ ಮನಾರ ಅದು ಬಾ ಬಗ್ಗೆ ತೋರಿಸ್ತೀನ.
ಇಲ್ಲ ನೋಡಿ ಅಷ್ಟು ಮಗ.
ಇಲ್ಲಿ ಇಲ್ಲಿ ಕಮಲ ಇತ್ತು, ಕಮಲದ ಹೂವು ಇತ್ತು, ಅದ್ರ ಬಳ್ಳಿ ಮಾತ್ರ ಇದೆ. ಇವಾಗ ಹೂವಿಲ್ಲ, ಅವಾಗ ಹೂವಿತ್ತು. ಸೂಪರ್ ಆಗಿದೆ ನೋಡಿ, ಎಷ್ಟು ಚಂದ. ನನಗೆ ಅದರಲ್ಲಿ ಏನು ಒಂಥರ ತಂಪಾಗಿದೆ ಅಲ್ಲ ಭಾಗ್ಯ, ಒಳ್ಳೆ ತಂಪು ವಾತಾವರಣ. ಮುನಿ ಇಲ್ಲಿ ನೋಡಿ, ಇದು ಔಷಧಿಗೆ ಬರುತ್ತೆ ಅಂತ ಹೇಳ್ತಾರೆ. ಇವತ್ತಿಗೂ ನಾವು ಇದನ್ನ ಔಷಧಕ್ಕೆ ಬಳಸ್ಕೊಂಡಿಲ್ಲ
ಕೈ ಅಮ್ಮ ಇಲ್ಲಿ
ನೋಡಿ. ಮುಳ್ಳು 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 ಬಗ್ಗೆ ನೋಡಿ, ಎಲ್ಲ ಕೂಡ್ಕೊಂಡ್ಬಿಡ್ತು. ಮುಟ್ಟಿದರೆ ಮುನಿ. ಇದೆಲ್ಲ ಅದೇ ಇರೋದು. ಏನ್ ಮಾಡ್ತಾ ಇದೀಯ ಭಾಗ್ಯ? ಬಾ ಬಾರಮ್ಮ ಬಾಗಮ್ಮ. ಇಷ್ಟೇ ಸ್ವಲ್ಪ ಆದ್ರೂ ಆಚೆ ಬಂದ್ಬಿಟ್ರೆ ತುಂಬಾ ಖುಷಿಯಾಗಿರುತ್ತೆ.
ಎಷ್ಟು ಮುಟ್ಟದ ಮನೆ ನೋಡಿ
ಅಲ್ಲಿ ಸ್ವಲ್ಪ ಹೋಗ್ಬೇಕಾಗಿತ್ತು, ಸ್ವಲ್ಪ ಕುತ್ಕೊಳ್ಳೋಣ ಬಾ ಭಾಗ್ಯ. ಇಲ್ಲೆಲ್ಲಾದ್ರೂ ಅಲ್ಲಿ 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 ಕುತ್ಕೊಳ್ಳೋಣ ಬಾ, ಒಳಗಡೆ ಬೇಡ, ಅಲ್ಲಿ ಆಚೆ ಕಡೆ ಕುತ್ಕೊಳ್ಳೋಣ.
ಬುದ್ಧಿರೊಳಗ
ಒಳ್ಳೆ ಚೆನ್ನಾಗಿ ಗಾಳಿ ಬರ್ತಾ ಇದೆ. ಅಲ್ಲಿ ಬಾ, ಅಲ್ಲಿ ಯಾರು, ಅಯ್ಯೋ ಅಲ್ಲಿ ಯಾರು ಕುತ್ಕೊಂಡವ್ರು, ಪರವಾಗಿಲ್ಲ, ಅಲ್ಲೇ ಹೋಗೋಣ ಬಾ.
ಬಂದು ಕುತ್ಕೊಂಡಿದ್ದೀವಿ, ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡಿರ್ತೀವಿ, ಆಮೇಲೆ ಹೋಗ್ತೀವಿ. ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಅಂತ. ಆರಾಮಾಗಿದೆ ನೋಡಿ. ಅಲ್ಲಿ ತಾತ ಇಬ್ರು ಕುತ್ಕೊಂಡಿದ್ದಾರೆ. ಅವರಿಬ್ಬರು ಮಾತುಕತೆ. ಹಳೆ ಕಾಲದಲ್ಲಿ ಜನ ಹೆಂಗಿದ್ರು, ಈಗಿನ ಕಾಲದಲ್ಲಿ ಹೆಂಗಿದ್ದಾರೆ ನೋಡು ಅಂತ ಅವ್ರ ಮಾತುಕತೆ.
ನಿಮಗೇನ್ ಕೇಳಿಸ್ತು?
ಹೀಗೆ ಪ್ರಪಂಚ ಓಡ್ತಾ ಇದೆ ಅಂತ ಗೊತ್ತಿಲ್ಲ. ಅದ್ರ ಪಾಡಿಗೆ ಅದು ಓಡ್ತಾ ಇರಲಿ, ನಮ್ಮ ಪಾಡಿಗೆ ನಾವು ನಡ್ಕೊಂಡು ಹೋಗೋಣ. ಸ್ವಲ್ಪ ಹೊತ್ತು ನಾವು ಕುತ್ಕೊಂಡು ಧ್ಯಾನ ಮಾಡೋಣ, ಧ್ಯಾನ ಧ್ಯಾನ, ಆರಾಮಾಗಿ ಸುಮ್ಮನೆ ಕುತ್ಕೊಳ್ಳೋಣ, ಈ ಥರ ಮಾಡೋಣ.
ನೀನ ಮಾಡ್. ಸೊಳ್ಳೆ ಮಾತ್ರ ಮಾಡ್ತಾವ.
ಪಾರ್ಕಲ್ಲಿ ಓಡಾಟ ಓಡಾಟ ಮುಗೀತು, ಮಕ್ಕಳ ಆಟ ನೋಡೋದು ಮುಗೀತು. ನಾನು ಭಾಗ್ಯ ಹೋಗಿ ಬಂದ್ವಿ. ಇವಳು ಅದೇನೋ ಮಾಡ್ತಾ ಇದ್ದಾಳೆ. ನಾವು ನಾವು ಚಿಕ್ಕವರಿದ್ದಾಗ ಮಾಡ್ತಾ ಇದ್ವಿ ಬೇರೆ ಥರ, ಆದ್ರೆ ಇವಳು ಬೇರೆ ಥರ ಮಾಡ್ತಾ ಇದ್ದಾಳೆ.
ಜೇಡೆ. ನೀವ್ ಯಾವ ತರ ಮಾಡ್ತಿದ್ದಿ?
ಏನ್ ತಗೊಂಡಿ ಭಾಗ್ಯ? ಐಸ್ ಕ್ರೀಮ್ ತಗೊಂಡಿದ್ದಾಳೆ ಭಾಗ್ಯ. ನನ್ನ ಮನೆಯಲ್ಲೇ ಹೇಳಿದ್ನಲ್ವಾ, ಪಾನಿಪುರಿ ಅಥವಾ ಐಸ್ ಕ್ರೀಮ್ ತಿನ್ಕೊಂಡು ಬರ್ಬೇಕು ಅಂತ ಅನ್ಕೊಂಡಿದೀವಿ ಅಂತ.
ಅಮ್ಮ
ಪಾನಿಪುರಿ ಬೇಡ ಅನಿಸ್ತು, ಯಾಕಂದ್ರೆ ಸಖತ್ತಾಗಿ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಆಮೇಲೆ ರಾಜಗಿರಿ ಪಲ್ಯ ಸಖತ್ತಾಗಿ ಊಟ ಮಾಡ್ಬಿಟ್ಟಿದ್ವಿ. ಇನ್ನು ಪಾನಿಪುರಿ ತಿಂದ್ರೆ ನಮ್ಮ ಉತ್ತರ ಕರ್ನಾಟಕದ ಊಟದ ಟೇಸ್ಟ್ ಹೋಗ್ಬಿಡುತ್ತೆ ಅಂತ ನಾನು ಪಾನಿಪುರಿ ಕ್ಯಾನ್ಸಲ್ ಮಾಡಿ ಒಂದ್ ಸ್ವಲ್ಪ ಐಸ್ ಕ್ರೀಮ್ ಚೆನ್ನಾಗಿ ಊಟ ತಿಂದ್ಬಿಟ್ಟಿದ್ವಲ್ವಾ, ಹಾಗಾಗಿ ಐಸ್ ಕ್ರೀಮ್ ತಿನ್ನೋಣ ಅಂತ.
ಓಕೆ ಬನ್ನಿ ಐಸ್ ಕ್ರೀಮ್ ತಿನ್ನೋಣ ಹಾಗೆ. ಓಕೆ, ನಾವಿವಾಗ ಮನೆಗೆ ಹೋಗ್ತೀವಿ. ಮನೆಗೆ ಹೋದ್ಮೇಲೆ ಕಾರ್ಯಕ್ರಮ ಗೊತ್ತಲ್ಲ ಹೆಣ್ಮಕ್ಳದು, ಸಾಯಂಕಾಲ ಕಸ ಗುಡಿಸು, ಪಾತ್ರೆ ತೊಳಿ, ದೀಪ ಹಚ್ಚು. ಸಕ್ಕತ್ತಾಗಿದೆ ಅಲ್ವಾ ಟೇಸ್ಟು? ಕಳೆದು ಹೋಗ್ಬಿಟ್ಲು ಭಾಗ್ಯ ಐಸ್ ಕ್ರೀಮ್ ಒಳಗಡೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.
ನೀನು ತಿನ್ನು.
ನಂದು ಹಿಂಗೆ ತೆಗಿಯೋದು, ಕವರ್ ಮಾತ್ರ ಬರ್ತಾ ಇಲ್ಲ.
ಹಿಡ್ಕೊ ಹಿಡ್ಕೊ.
ಏನ್ ಹಿಡಿಯೋದು?
ನಂದು ಐಸ್ ಕ್ರೀಮ್ ತಿಂದ್ಬಿಟ್ಟಿ ಆಮೇಲೆ.
ಅಯ್ಯೋ ದೇವ್ರ, ಬಿಡು, ನಾನು ಇದು ತಿಂತೀನಿ, ಅದು ತಿನ್.
ಆ, ಇಲ್ಲ ನಂದ.
ಓಕೆ ಫ್ರೆಂಡ್ಸ್, ನೋಡಿ ಬಾದಾಮಿ ಹಾಲು ಥರನೇ ಇದೆ. ಸುಮ್ಮನೆ ಮೂವತ್ತು ರೂಪಾಯಿ ವೇಸ್ಟ್ ಆಗ್ತಾ ಇತ್ತು, ಹತ್ತು ರೂಪಾಯಲ್ಲೇ ಬಾದಾಮಿ ಹಾಲು ಬಂತು ಸಾಕು. ಯಾವಾಗಲೂ ಉಳಿತಾಯ ಮಾಡೋದು ನೋಡಬೇಕು.
ಹ್ಮ್
ನಿಜವಾಗ್ಲೂ ಚೆನ್ನಾಗಿದೆ ಐಸ್ ಕ್ರೀಮ್, ಇಷ್ಟ ಆಯಿತು. ಆದರೆ ಬಾಯಲ್ಲೇನೋ ರವೆ ರವೆ ಸಿಗ್ತಾ ಇದೆ. ಏನು ಬಗ್ಗೆ ರವೆ ಹಾಕಿ ಮಾಡ್ಯಾರ? ಏನೋ ಒಂದು ಒಳ್ಳೆ ಟೇಸ್ಟ್ ಇದೆ. ಓಕೆ, ನಾವಿನ್ನು ಮನೆಗೆ ಹೋಗ್ತೀವಿ. ಈ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸ್ವಲ್ಪ ಸುಮ್ಮನೆ ನಮಗೆ ಎಂಜಾಯ್ ಆಯಿತು, ಒಂದು ಸ್ವಲ್ಪ ಟೈಮ್ ಪಾಸ್ ಆಯಿತು. ಮನೇಲಿ ಕುತ್ಕೊಂಡು ಬೇಜಾರಾಗಿತ್ತು, ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೂ ಕೂಡ. ಹ್ಞೂ ಅನ್ನೋ ಅಷ್ಟು ಆಗಿದೆ.
ಐಸ್ ಕ್ರೀಮ್ ಮತ್ತೆ ಮಸ್ತಾಗಿದೆ.
ಬಾಯ್ ಎಲ್ಲರಿಗೂ, ನಮಸ್ಕಾರ. ವಿಡಿಯೋ ನೋಡಿ ಹಾಗೆ ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಂಟಡ ಭಾಗ್ಯ ಬಾಯ್ ಹೇಳಿಲ್ಲ.
ಬಾಯ್.
ನಮಸ್ಕಾರ ನಮಸ್ಕಾರ ಹೇಳು. ಕೈಯಲ್ಲಿ ಐಸ್ ಕ್ರೀಮ್ ಕೆಳಗಡೆ ಬಿಟ್ಟು, ಐಸ್ ಕ್ರೀಮ್ ಕೆಳಗಡೆ
ನಮಸ್ಕಾರ ನಮಸ್ಕಾರ.
ಐಸ್ ಕ್ರೀಮ್ ಕೆಳಗಡೆ ಬಿಟ್ಟು ಹೇಳ್ಬೇಕು ಭಾಗ್ಯ ನಮಸ್ಕಾರ.
ನೆಲಕ್ಕೆ ಬರ್ತದ. ಹ್ಮ್.